ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಕ್ರಿಶ್ಚಿಯನ್ಸ್ ಸಬ್ಸ್ಕ್ರೈಬರ್ಸ್ ಇದ್ದೀರೋ ಅವ್ರಿಗೆಲ್ಲ ಅಡ್ವಾನ್ಸ್ ಕ್ರಿಸ್ಮಸ್ ಡೇ ಹೇಳ್ತೀನಿ. ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ಕೂಡ. ಆ್ಯಂಡ್ ನಮ್ಮ ಮನೇಲಿ ಹೊನ್ಗೊನೆ ಸೊಪ್ಪು ತಂದಿದ್ರು. ಇದು ಪಕ್ಕದಲ್ಲೇ ತೋಟ ಇದೆಯಲ್ಲ, ಅಲ್ಲಿ ಒಂದು 10 ರೂಪಾಯಿ 15 ರೂಪಾಯಿಗೆಲ್ಲ ನೋಡಿ ಇಷ್ಟೆಲ್ಲ ಸೊಪ್ಪು ಸಿಕ್ಬಿಡುತ್ತೆ ನಮಗೆ. ಇದು ಆಸೆಗೇನೋ ತೊಗೊಂಬಿಡ್ತೀವಿ ನಾನು ನಮ್ಮಮ್ಮ, ಬಟ್ ಬಿಡ್ಸೋದೇ ಕಷ್ಟ. ಸಾರಂತೂ ಸಿಕ್ಕಾಪಟ್ಟೆ ಟೇಸ್ಟಾಗಿ ಚೆನ್ನಾಗಾಗುತ್ತೆ. ಬಿಡ್ಸ್ಕೊಂಡು ಕೂತಿದ್ವಿ. ಹಾಗೆ ನನ್ನ ಮಗಳು ಎಷ್ಟೆಲ್ಲ ತೀಟೆ ಮಾಡ್ತಾಳೆ, ಅವಳನ್ನ ಎಷ್ಟೆಲ್ಲ ಗೋಗರಿಬೇಕು ನಾವು ಅಂತ ಹಾಗೆ ಹಾಕಿದೀನಿ ನೋಡಿ ವಿಡಿಯೋ ಕ್ಲಿಪ್ಪಿಂಗ್ಸು. ಸೈಲೆಂಟ್ ಸೈಲೆಂಟ್ ಅಂತ ಕೆಲವ್ರು ಹೇಳ್ತಾರೆ, ಅವಳೆಷ್ಟು ಸೈಲೆಂಟು ಅಷ್ಟೇ ವೈಲೆಂಟು ಕೂಡ. ಬಟ್ ಅವಳನ್ನ ಮ್ಯಾನೇಜ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ. ಆ್ಯಂಡ್ ಇವಾಗ ಸ್ವಲ್ಪ ಚಿಕ್ಕವ್ರಲ್ವಾ, ಆಮೇಲೆ ಸ್ಕೂಲ್ಗೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು ಅಂತ ಹೇಳ್ತಾರೆ. ಬಟ್ ಹಾಗೆ ಚಿಕ್ಕ ವಯಸ್ಸಿಂದ ನೋಡ್ಕೊಳ್ಳೋದಾದ್ರೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಸ್ವಲ್ಪ ತರಲೆಗಳಾಗೆ ಇದ್ವಂತೆ. ಸೊ ಹಂಗಾಗಿ ನನ್ನ ಮಕ್ಳು ಆಬ್ವಿಯಸ್ ಆಗಿ ಹಂಗೆ ಇದ್ದಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗ್ತಾ ಹೋಗ್ತಾ ನೋಡಬೇಕು ತೀಟೆ ಕಮ್ಮಿ ಮಾಡ್ತಾರ, ಇನ್ನೂ ಹೈಪರ್ ಆಗ್ತಾರಾ ಅಂತ. ಇಷ್ಟೆಲ್ಲ ಬಿಡಿಸ್ಕೊಂಡು ಕುತ್ಕೊಂಡ್ವಿ ಬೆಳಗ್ಗೆನೆ. ಇದು ಬಿಡ್ಸೋದು ತುಂಬಾ ಕಷ್ಟ ನೋಡಿ, ತಗೊಂಬಿಡ್ತೀವಿ ಬಟ್ ಆಗಲ್ಲ. ಹಂಗೆ ನೋಡ್ಬೋದು ನೀವು ಎಷ್ಟೆಲ್ಲಾ ತೀಟೆ ಮಾಡ್ತಾಳೆ ಅಂತ. ಅದ್ರ ಜೊತೆಗೆ ನನ್ನ ಮಗನೂ ಸೇರ್ಕೊಂಡ್ಬಿಟ್ಟಿದ್ದಾನೆ ಇವಾಗ. ಅವನಿಗೂ ಇನ್ನೇನು ಒಂದ್ ವರ್ಷ ಆಯ್ತಾ ಬಂತು.
ಬಾಮ್ಮ ನೋಡ್, ಕರ್ದಷ್ಟು ಜಾಸ್ತಿ ಮಾಡ್ತಾಳೆ ಬಾಯ್ಲೆ. ಹೇಳಿದ್ ಮತ್ತೆ ಕೇಳಲ್ಲ ನೀನ್. ಬಾ ಚಿನ್ನಿ, ಕೆಳಗಡೆ ಇಲ್ಲಿ ಬಾ. ನಿಂಗೆ ಬರ್ತಡೇ ಮಾಡೋದ್ನಲ್ಲ, ಏನ್ ಅನ್ಸ್ತು?
ಕೇಕ್ ಮಾಡಕ್ಕೆ ಏನೋ ಅನಿಸ್ತು.
ಏನ್ ಅನ್ಸ್ತು ಹೇಳು?
ತುಂಬ ಖುಷಿ ಆಯಿತು.
ಆ?
ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತಾ? ಆಮೇಲೆ ಅನ್ಸ್ತು?
ಏನು ಅನಿಸಿಲ್ಲ.
ಏನು ಅನ್ಸಿಲ್ಲ.
ಮತ್ತೆ ಟೋಪಿ ಹಾಕೊಂಡಿದ್ದೆ ಅಲ್ಲಿ ಅಲ್ಲಿ ಬೇಕು.
ಹ್ಮ್ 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 ಬಾಮ್ಮ ನೋಡು, ದಾನ್ಶೂರ್ ಕರ್ಣಿ ಇವಳು. ಅಗಸ್ತಿಂಗೆ ಆದಿಗೆ ಇದ್ ಕೊಡ್ತಾವಳೆ ಆಟ ಸಾಮಾನು, ಆನೆ. ಬಾಮ್ಮ, ಸಿಕ್ಕಾಪಟ್ಟೆ ತೀಟೆ ಚಿನ್ನಿ, ಬಾ. ಚಿನ್ನಿ ನಡಿ, ಬಿಸ್ಲು ನಡಿಯಮ್ಮ. ಹೇಳಿದ್ ಮಾತ ಕೇಳಲ್ಲ ನೀನು. ತಗೋ ಬಟ್ಟೆ ಎಲ್ಲ ತಗೋ ಬಾ ಇಲ್ಲಿ. ತಗೋ ನಿಂದು ಗುಂಡಂದೆಲ್ಲ ತಗೋ ನಡಿ. ಕೊಡ್ಲಾ? ಹಿಡ್ಕೊಂತೀಯಾ? ಆ ಹಿಡ್ಕೊಳಕ್ ಬರಲ್ವಾ? ನೋಡಿ ಎಷ್ಟು ತೀಟೆ ಮಾಡ್ತಾಳೆ ಅಂತ. ಹೇಳಿದ್ ಮತ್ ಒಂದು ಕೇಳಲ್ಲ. ಮಮ್ಮಗೆ ಹೆಲ್ಪ್ ಮಾಡಲ್ವಾ?
ಈ ನನ್ ಮಗ ನೋಡು ಮೆಟ್ಲತ್ಕೊಂಬಂದಿರೋದು. ಏ ಅನ್ಶಪ್ಪ, ಅನ್ಶಪ್ಪ, ಏನೈತೆ ಪಾಟಲ್ಲಿ? ಏನದ? ಇಬ್ರು ತೀಟೆಗಳು.
ಫ್ರೆಂಡ್ಸ್, ಏನು ಗೊತ್ತಾ, ಈ ಸೊಪ್ಪನ್ನ ತೊಳಿಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಎಷ್ಟು ಕಲ್ಲು ಮಣ್ಣು ಇರುತ್ತೆ ಅಂತಂದ್ರೆ, ಎಸ್ಪೆಷಲಿ ಹೊನ್ಗೊನೆ ಸೊಪ್ಪಲ್ಲಿ, ಎಲ್ಲ ಸೊಪ್ಪಲ್ಲೂ ಇರುತ್ತೆ. ಇದೊಂದು ಟಿಪ್ ಅಂತಾನೆ ಹೇಳ್ತೀನಿ. ನಾವು ಮಧ್ಯಾಹ್ನ ಸಾಂಬಾರು ಮಾಡೋದಾದ್ರೆ ಬೆಳಗ್ಗೆನೆ ನೆನೆ ಹಾಕಿ ಇಟ್ಬಿಡ್ಬೇಕು. 2ರಿಂದ 3 ಅವರ್ ಸೊಪ್ಪು ನೆನೆದ್ರೆ ಆವಾಗ ಎಲ್ಲಾನು ಕಲ್ಲು ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ. ಇಲ್ಲಾಂದ್ರೆ ನೋಡಿ, ನಾವು ಸೊಪ್ಪು ಬೇಯಿಸಿ ಬಾಯಿಗಿಟ್ಕೊಂಡು ತಿನ್ನೋವಾಗ ಕಲ್ಲು ಮಣ್ಣು ಹೆಂಗ್ ಸಿಗುತ್ತೆ ಅಂತಂದ್ರೆ ನಿಜವಾಗ್ಲೂ ಇರಿಟೇಷನ್ ಆಗಿ ಹೋಗ್ಬಿಡುತ್ತೆ. ಎಷ್ಟು ತೊಳೆದ್ರೂ ಮಣ್ಣು ಮಣ್ಣು ಬರ್ತಾನೆ ಇತ್ತು. ಸೊ ನಾನು 2 ಅವರ್ಸ್ ನೆನೆ ಹಾಕ್ಬಿಟ್ಟಿದ್ದೆ ಅದನ್ನ. ಆಮೇಲೆ ಇದು ಮಸಾಲೆಗೆ ಏನೇನೆಲ್ಲ ಹಾಕಿದೀನಿ. ಆಮೇಲೆ ಈ ಖಾರ ಪುಡಿ ಒಂದು ಮಾಮೂಲಿ ಮನೇಲೇ ಮಾಡಿರೋವಂಥದ್ದು, ಬೇಳೆ ಸಾಂಬಾರ್ಗೆಲ್ಲ ಹಾಕ್ತಿವಲ್ಲ ಅದೇನೆ. ನನ್ಗೇನು ಒಂದು ಸ್ಪೆಸಿಫಿಕ್ ಅಂತ ಅಂದ್ರೆ, ಆಚೆ ತಂದು ಸಾಂಬಾರ್ ಪುಡಿ ಹಾಕೋದಕ್ಕಿಂತ ಮನೇಲೇ ಮಾಡಿ ಹಾಕೋದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈ ಸಲ ನಾನು ಹುರುಳಿಕಾಳು ಹಾಕೋಣ ಅಂತ ಹೇಳಿ ಹಾಕೊಂಡೆ. ಸ್ವಲ್ಪ ಕಲ್ಲೆಲ್ಲ ಇರುತ್ತೆ, ಶೋಧಿಸ್ಕೋಬೇಕು ನೀಟಾಗಿ, ಇಲ್ಲ ಅಂದ್ರೆ ಹಲ್ಲು ಮುರಿದೋಗೋ ಚಾನ್ಸಸ್ ಅಂತೂ ಖಂಡಿತ ಇರುತ್ತೆ ನೋಡಿ. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಬೇಳೆ ಆ್ಯಡ್ ಮಾಡು ಅಂದ್ರು ನಮ್ಮಮ್ಮ. ಹಂಗಾಗಿ ಈ ಬೇಳೆಗಳನ್ನ ಸ್ವಲ್ಪ ಕೆಳಗಡೆನೆ ಹಾಕಿದ್ರೆ ಬೇಗ ಬೇಯುತ್ತೆ. ನಾನೇನ್ ಮಾಡ್ಬಿಡ್ತಿದ್ದೆ, ಸೊಪ್ಪನ್ನ ಎಲ್ಲ ಕೆಳಗಡೆ ಹಾಕ್ಬಿಟ್ಟು ಬೇಳೆನ ಮೇಲೆ ಹಾಕ್ಬಿಡ್ತಿದ್ದೆ. ನಮ್ಮಮ್ಮ ಬೈದ್ರು, ಕೆಳಗಡೆ ಹಾಕು ಸ್ವಲ್ಪ, ಚೆನ್ನಾಗಿ ಬೇಯುತ್ತೆ, ಮೇಲ್ಗಡೆ ಹಾಕ್ಬಿಟ್ರೆ ಏನ್ ಬೇಯುತ್ತೆ ಏನ್ ಕತೆ ಅಂತ ಅನ್ಬಿಟ್ಟು. ಸರಿ ಆಯ್ತು ಅಂದ್ಬಿಟ್ಟು ಈ ಸಲ ನಾನೆಲ್ಲ ಕಾಳುಗಳನ್ನೆಲ್ಲ ಬೇಳೆ ಹುರುಳಿ ಕಾಳೆಲ್ಲ ಕೆಳಗಡೆ ಹಾಕ್ಬಿಟ್ಟು ಸೊಪ್ಪನ್ನ ಮೇಲೆ ಹಾಕ್ಬಿಟ್ಟು ನೀಟಾಗಿ ಬೆಂದಿತ್ತು. ಚೆನ್ನಾಗಿರುತ್ತೆ ಟೇಸ್ಟ್. ಉಪ್ಪುನು ಮೇಲೆ ಉದುರಿಸ್ಬಿಡಿ, ಸೊ that ನಾವು ಪಲ್ಯ ಮಾಡ್ಕೋಬೇಕಾದ್ರೆ ಉಪ್ಪು ಹಾಕೋ ಅಷ್ಟು ನೆಸೆಸಿಟಿ ಇರಲ್ಲ, ಅದರಲ್ಲೇ ಉಪ್ಪೆಲ್ಲ ಇಳ್ಕೊಂಡಿರುತ್ತೆ. ಆಮೇಲೆ ಮಾಮೂಲಿ ನಾವು ಒಗ್ಗರಣೆ ಎಲ್ಲ ಹಾಕೊಂಡು ಇವಾಗ ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಕೆಲವರು ಬೇಕಂದ್ರೆ ಅದನ್ನೆಲ್ಲ ಫ್ರೈ ಮಾಡಿ ಮಸಾಲೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಫ್ರೈ ಮಾಡದೇ ಇರೋನು ಹಾಕೊಬೋದು, ನಿಮ್ಮ ವಿಶ್ ಅದು. ನೋಡಿ, ಈ ರೀತಿ ಮಸಾಲೆ ಪೇಸ್ಟ್ ರೆಡಿ ಆಗಿದೆ. ತೆಳ್ಳಕ್ ಬೇಕಂದ್ರೆ ತೆಳ್ಳಕ್ಕೂ ಮಾಡ್ಕೊಬೋದು, ಗಟ್ಟಿ ಸಾಂಬಾರ್ ಬೇಕು ಅಂದ್ರೆ ಗಟ್ಟಿಗೂ ಮಾಡ್ಕೊಬೋದು. ಚೆನ್ನಾಗ್ ಬರುತ್ತೆ ಟೇಸ್ಟು. ಪಲ್ಯ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ ನಾನು. ಅದಾದ್ಮೇಲೆ ಇನ್ನೊಂದು ವಿಷಯ ಏನಂದ್ರೆ, ನಿಮ್ ಮಗನ್ ಫೇಸ್ ತೋರ್ಸಲ್ವಾ ಹಂಗೆ ಹಿಂಗೆ ಅಂತ ಕೇಳ್ತಾನೆ ಇರ್ತೀರಾ. ಬಟ್ ತೋರಿಸ್ತೀನಿ ನಾನು ನೆಕ್ಸ್ಟ್ ಇಯರ್, ಅಂದ್ರೆ ನ್ಯೂ ಇಯರ್ಗೆ ಖಂಡಿತ ನನ್ನ ಮಗನ್ ಫೇಸ್ನ ನಾನು REAVEAL ಮಾಡೇ ಮಾಡ್ತೀನಿ. ಇನ್ನೂ ನಾನು ಸತಾಯಿಸ್ಕೊಂಡು ಕೂತ್ಕೊಂಡ್ರೆ ಎಲ್ಲರೂ ಬೈದೇ ಬಿಡ್ತೀರಾ ನನಗೆ, ನಿಜವಾಗ್ಲೂ ತೋರಿಸ್ಬಾರ್ದು ಅಂತ ಏನಿಲ್ಲ, ಸಾರಿ. ಬಟ್ ದೃಷ್ಟಿ ಆಗುತ್ತೆ ಅಂತ ಒಂದು ಕನ್ಸರ್ನ್ ಅಷ್ಟೇ ನನಗೆ. ನಾನು ಪ್ರತಿಯೊಂದು ವ್ಲಾಗ್ಸಲ್ಲಿ ಹೇಳ್ತಾನೆ ಇರ್ತೀನಿ, ಈ ಸಲ ಮಿಸ್ ಮಾಡಲ್ಲ. ಇನ್ ಒಂದು ವಾರದಲ್ಲಿ ನಾನು ಫೇಸ್ REAVEAL ಮಾಡೇ ಮಾಡ್ತೀನಿ ಖಂಡಿತ.
ಯಾರೂ ಸಹ ಏನು ಅನ್ಕೊಂಬಾರ್ದು, ಏನ್ ಇವಳ್ ಮಗಳೇನ್ ಮಗನ ಹಂಗೆ ಹಿಂಗೆ ಅಂತೆಲ್ಲ. ಬಟ್ ನಮಗೊಂದು ಭಯ ಇರುತ್ತೆ ಅಲ್ವಾ, ಏನಾದ್ರೂ ದೃಷ್ಟಿ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಹಂಗೆ ನೋಡ್ಬೋದು.
ಎಲ್ರಿಗೂ ನಮಸ್ಕಾರ. ಇವತ್ತು ವ್ಲಾಗ್ನ ನಾನು ಟೆರೆಸ್ ಮೇಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಅಲ್ಲಿ ನಂತರನೇ ಹೇಳ್ತಾ ಇದ್ದಾಳೆ. ಇವತ್ತೇನಪ್ಪ ಅಂದರೆ, ನನ್ನ ತಂಗಿ ಬೆಳಗ್ಗೆನೆ ಕಾಲ್ ಮಾಡಿದ್ಲು. ಅವ್ರ ಆಫೀಸಲ್ಲಿ ಫಂಕ್ಷನ್ ಇದೆಯಂತೆ. ಸೊ ಅವಳು ಗ್ರ್ಯಾಂಡ್ ಡ್ರೆಸ್ಸಸ್ ಎಲ್ಲ ಇಲ್ಲೇ ಬಿಟ್ಟೋಗಿದ್ಲು. ಅದನ್ನೊಂದೆರಡು ತಗೊಂಬ ಅಂತ ಅಂದ್ಲು. ಕಲರ್ ಕಾಂಬಿನೇಷನಲ್ಲಿ ಒಂದು ಫಂಕ್ಷನ್ಸ್ ಮಾಡ್ತಾ ಇದ್ದಾರಂತೆ. ಸೊ ಹಾಗಾಗಿ ತೊಗೊಂಡು ಹೋಗೋಣ, ಹಂಗೆ ಹೊನ್ಗೊನೆ ಸೊಪ್ಪಿಂದು ಬಸ್ಸಾರು ಕೂಡ ಮಾಡಿದ್ನಲ್ಲ, ಅದನ್ನು ಸಹ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ that ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು ಇವತ್ತು. ಚಿನ್ನಿ ನೀನು ಕರ್ಕೊಂಡೋಗಲ್ಲ ನಾನು. ಚಿನ್ನಿಗೆ ಹುಷಾರಿಲ್ಲ, ಸೊ ಅವಳನ್ನೆಲ್ಲ ಬಿಟ್ಟೋಗೋಣ ಅಂತ ಇದ್ದೀನಿ. ಬಟ್ ಏನು ಮಾಡೋದೋ ಗೊತ್ತಿಲ್ಲ, ಗಾಡಿ ಎತ್ಕೊಂಡೋಗೋದೇ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾ ಚಿನ್ನಿ.
ನನ್ನ ಮಗಳೂ ಸಹ ಬರ್ತೀನಿ ಅಂತಂದ್ಲು. ಸರಿ ಆಯ್ತು ಬಾಮ್ಮ ಅಂತ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದೆ. ನನ್ನ ತಂಗಿ ಒಂದೆರಡು ಡ್ರೆಸ್ಸು ಎತ್ಕೊಂಬಾ ಅಂತ ಹೇಳಿದ್ಲು. ಇವಾಗ ಆಫೀಸಲ್ಲಿ ಕ್ರಿಸ್ಮಸ್ ಡೇ ಆ ಥರ ಎಲ್ಲ ಸೆಲೆಬ್ರೇಷನ್ಸ್ ಮಾಡ್ತಾರಲ್ಲ, ನ್ಯೂ ಇಯರ್ ಹಾಗೆಲ್ಲ. ಸೊ ನಾಳೆ ಗ್ರೀನ್ ಥೀಮ್ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳದೇ ಸುಮಾರು ಬಟ್ಟೆಗಳು ತಗೊಂಡು ಹೋಗಿಲ್ಲ ಅವಳು, ಎಲ್ಲ ಇಲ್ಲೇ ಇರುತ್ತೆ, ಬೇಕಾದಾಗ ಅಷ್ಟೇ ತಗೊಂಡು ಹೋಗ್ತಾಳೆ. ಸೊ ಇಲ್ಲೇ ನಿಯರ್ ಬೈ ಅವಳ ಆಫೀಸು, ನಮ್ಮ ಮನೆಯಿಂದ ಅವ್ರ ಆಫೀಸು ಸ್ವಲ್ಪ ನಿಯರ್ ಬೈಯೇ. ಸೊ ಹಾಗಾಗಿ ನಾನೇ ಹೊರಟೆ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ. ಹಂಗೆ ಚಿನ್ನಿನೂ ಸಹ ಕರ್ಕೊಂಡು ಹೋದೆ. ಬರ್ತೀನಿ ಅಂದ್ಲು, ಇನ್ನು ಬಿಟ್ಟೋದ್ರೆ ಗಲಾಟೆ ಮಾಡ್ತಾಳೆ. ಆಮೇಲೆ ನನ್ನ ಔಟ್ಫಿಟ್ ಇದಾಗಿತ್ತು. ಇದನ್ನ ಗೆಸ್ ಮಾಡ್ಬೋದು ನೀವು ಯಾವ್ದಿದು ಔಟ್ಫಿಟ್ ಅಂತ, ನನಗೆ ಕಮೆಂಟ್ ಮಾಡಿ.
ಇಲ್ಲಿ ಯಾವಾಗಲೂ ಹತ್ತಕ್ಕೆ ಭಯ ಪಡೋಳು ನನ್ನ ಮಗಳು. ಇಲ್ಲಿ ಸ್ವಲ್ಪ ಸ್ಲೋಪ್ ಇದೆ ಅಂತ ನಾನು ಬೇಕು ಅಂತಲೇ ಅವಳನ್ನ ಈ ಕಡೆ ಕರ್ಕೊಂಬರ್ತೀನಿ. ರೂಢಿ ಮಾಡ್ಕೊಬೇಕು. ಯಾವ್ದು ಭಯ ಭಯ ಅಂತ ಅಂತೀವೋ ಅದು ಯಾವಾಗಲೂ ಭಯವಾಗೇ ಇರುತ್ತೆ. ಅದಕ್ಕೆ ನೋಡಿ ಯಾವಾಗೂ ಭಯ ಪಡೋಳು, ಇವತ್ತು ಸಲೀಸಾಗಿ ಹತ್ತಿದ್ದಾಳೆ. ಮಕ್ಳಿಗೆ ಭಯ ಅನ್ನೋದನ್ನ ನಾವು ಓ ಭಯ ಅಂತ ಹಿಂದೆ ಸರ್ಸ್ಬಾರ್ದು, ಅವ್ರನ್ನ ಮುಂದಕ್ಕೆ ಬಿಡಬೇಕು. ಆ ಭಯ ಹೋಗ್ಬೇಕು ಅವ್ರಿಗೆ. ಅದನ್ನ ನನ್ನ ಮಕ್ಕಳು ಎಸ್ಪೆಷಲಿ ಕಲಿಬೇಕು ಅನ್ನೋದು ನನ್ನ ಆಸೆ. ನಡಿಮ್ಮ. ಫೈನಲಿ ಬಂದ್ವಿ. ನನ್ನ ತಂಗಿ ಕಾಲ್ ಮಾಡಿದೆ, ಆಫೀಸಲ್ಲಿದ್ದಾಳೆ, ಬರ್ತಾಳೆ. ಇಲ್ಲಿ ನೋಡಿ ಚಿನ್ನಿ, ನೋಡಿ ಬರ್ತಾವಳೆ ನನ್ನ ತಂಗಿ. ರೆಡ್ ರೆಡ್ ಏನೋ ಫಂಕ್ಷನ್ ಅಂತೆ, ಕಲರ್ಸ್ ವೀಕ್. ಆಫೀಸಿಗೆ ಹೋಗ್ತೀಯಾ?
ಇವಾಗ ಜಸ್ಟ್ ಬಂದ್ವಿ ಮನೆಗೆ. ನಾನು ನನ್ನ ಮಗಳು ಬಸ್ಸಲ್ಲಿ ಹೋಗಿದ್ವಿ. ಯಾಕಾದರೂ ಈ ಬಸ್ಸಲ್ಲಿ ಹೋಗ್ಬಿಟ್ವು ಅಂತ ಅನ್ನಿಸ್ಬಿಡ್ತು. ಸಿಕ್ಕಾಪಟ್ಟೆ ರಶ್ಶು, ಮಕ್ಕಳನ್ನಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ನನ್ನ ಗಾಡಿನೇ ತೊಗೊಂಡು ಹೋಗ್ಬಿಡ್ಬೋದಿತ್ತು ಅಂತ ಅನ್ನಿಸ್ತು. ಅಷ್ಟೊತ್ತಿಗಾಗಲೇ ನನ್ನ ಮಗ ಬೇರೆ ಎದ್ದಿದ್ದ. ವಾ, ನಾನು ಇನ್ನೊಂದ್ಸರಿ ಬಸ್ಸಲ್ಲೇ ಹೋಗ್ಬಾರ್ದು ಅಂತ ಅನ್ನಿಸ್ಬಿಡ್ತು. ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗೆ ಹೋಗೋಯ್ತು ನನಗೆ ಆ ಬಸ್ಸಲ್ಲಿ. ಅಪರೂಪಕ್ಕೆ ಯಾವಾಗಾದರೂ ಒಂದ್ಸರಿ ಬಸ್ಸಲ್ಲಿ ಓಡಾಡ್ಬೋದು. ಅಪ್ಪಾ, ಡೈಲಿ ಓಡಾಡೋರು ಅದು ಹೆಂಗೆ ಓಡಾಡ್ತಾರೋ. ಆ ಫ್ರೀ ಪಾಸ್ ಕೊಟ್ಟಿರೋದಂಗಿರಲಿ, ಫ್ರೀ ಬಸ್ಸು ಅಂತ ಕೊಟ್ಟಿರೋದಂಗಿರಲಿ, ಅಬ್ಬಾ ಅಬ್ಬಾ, ಕಾಲು ಇಡೋಕ್ಕೆ ಜಾಗ ಇರಲ್ಲ ಆ ಬಸ್ಸಲ್ಲಿ. ನಾನು ಹೋಗ್ತಾ ಬಸ್ಸಲ್ಲಿ ಹೋದೆ, ಬರ್ತಾ ಯಾಕೋ ಇದಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಟೋದಲ್ಲಿ ಬಂದ್ಬಿಟ್ಟೆ ನಾನು. ಆಗಲ್ಲ ನಿಜವಾಗ್ಲೂ ಮಕ್ಳನ್ನ ಕರ್ಕೊಂಡು, ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹತ್ತೋದು ಇಳಿಸೋದೆಲ್ಲ ತುಂಬ ಕಷ್ಟ ಆಗುತ್ತೆ. ಗುಂಡ ಇಳಿಬಾರ್ದಪ್ಪ, ನೋಡಿ ನೋಡಿ, ಅಮ್ಮಮ್ಮ ಅನ್ನು, ಅಮ್ಮಮ್ಮ ಅಮ್ಮಮ್ಮ. ಈ ನನ್ನ ಮಗ ನೋಡಿ ವೈರ್ ಹಿಡ್ಕೊಂಡು ಆಟ ಆಡ್ತವನೆ. ಬಿಡು ಗುಂಡ.
ನಾನು ಎಂಥ ಸೈಕ್ ಫೆಲೋ ಅಂತಂದರೆ, ಆಚೆ ಹೋಗಿ ಬಂದಿದ್ದೀನಿ, ಮನೇಲಿ ಒಣಗೊನೆ ಸೊಪ್ಪಿನ ಸಾಂಬಾರು ಮಾಡಿಬಿಟ್ಟು ನಾನು ಚಿನ್ನಿ ಆಚೆ ಹೋಗಿದ್ವಾ, ಅಲ್ಲಿ ಕಬಾಬ್ ಸ್ಮೆಲ್ಲು, ನಾನ್ ವೆಜ್ ಸ್ಮೆಲ್ಲೆಲ್ಲ ಬರ್ತಿತ್ತು, ಏನೋ ಬರ್ತಿತ್ತು ಒಟ್ಟಿನಲ್ಲಿ. ಸರಿ ಆಯಿತು, ಮನೆಗೆ ಬಂದಿದ ತಕ್ಷಣ ಅಚ್ಚುಕಟ್ಟಾಗಿ ಅನ್ನ ಸಾಂಬಾರು ತಿನ್ನೋದು ಬಿಟ್ಬಿಟ್ಟು ನಾನು ನೋಡಿ ಚಿಕನ್ನು ತರಿಸ್ಬಿಟ್ಟು ಎಲ್ಲ ಮಾಡಿಕೊಂಡು ಕಬಾಬು, ಆ ಚಿಲ್ಲಿ ಚಿಕನ್ ಎಲ್ಲ ಮಾಡಿದ್ದೀನಿ. ರೆಸಿಪಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಹಾಗೇನೆ ನನಗೆ ಸುಮಾರು ಜನ ನಿಮ್ಮ ಮೈಕ್ ಯಾವುದು, ಮೈಕ್ ಯಾವುದು ಅಂತ ಕೇಳ್ತಾನೆ ಇರ್ತೀರಾ. ಸೊ ನಾನು ತೊಗೊಂಡಿರೋದು K8 mike, Flipkart ಅಮೆಜಾನ್ನಲ್ಲಿ ತೊಗೊಂಡಿದ್ದು ನಾನು. ಯಾವ ಆ್ಯಪ್ ಅಂತ ಸರಿಗೆ ನೆನಪಿಲ್ಲ. ಇದು ಬಂದ್ಬಿಟ್ಟು 340 ರುಪೀಸ್ ಅಷ್ಟೇ ಕೊಟ್ಟು ನಾನು ತೊಗೊಂಡಿರೋದು. ಬೇರೆ ನಾನು ಹೆವಿ ಮೈಕೆಲ್ಲ ನಾನು ಏನು ಅಂಥದ್ದೆಲ್ಲ ಯೂಸ್ ಮಾಡಲ್ಲ. ಸೊ ಎಲ್ಲರೂ ಕೇಳ್ತಿದ್ರಿ ಅಂತ ಹೇಳಿ ನಾನು ಇದರಲ್ಲಿ ಹೇಳಿದ್ದೀನಿ ನಿಮಗೆ. ಆಮೇಲೆ ಸೆಲ್ಫಿ ಸ್ಟ್ಯಾಂಡು ಅದ್ರ ಬಗ್ಗೆ ಎಲ್ಲ ಕೇಳ್ತಾ ಇರ್ತೀರ. ನನ್ನ ಹತ್ರ ಆ ಥರ ಎಲ್ಲ ಹೆವಿ ಆಗಿರೋದು, ರಿಂಗ್ ಲೈಟ್ ಆ ಥರ ಎಲ್ಲ ನಾನು ಏನು ಯೂಸ್ ಮಾಡಲ್ಲ ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ. ಆ್ಯಂಡ್ ಹಾಗೆ ಈವ್ನಿಂಗ್ ಆಗೇ ಹೋಯ್ತು. ಸ್ವಲ್ಪ ಬಂದು ತಿಂದು ಕುಡಿದು ಎಲ್ಲ ರೆಸ್ಟ್ ಮಾಡಿ. ತಲೆನೋವು ಬಂದಿತ್ತು ನನಗೆ, ಹೇಳದ್ನಲ್ಲ, ಬಸ್ಸಲ್ಲಿ ಹೋಗಿ ಬಂದು ತಲೆನೋವೇ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು ನನಗೆ. ನನ್ನ ಒಂದು ತಲೆನೋವಿನ ಪಾರ್ಟ್ನರ್ ಅಂತ ಅಂದರೆ ಅಮೃತಾಂಜನ್ ಅಂತ ಹೇಳ್ಬೋದು. ಇದು ಯಾವಾಗಲೂ ನನ್ನ ಜೊತೆನೇ ಇರುತ್ತೆ ಅಮೃತಾಂಜನ್ನು. ಡೋಲೋ ಮಾತ್ರೆ ಎಲ್ಲ ಜಾಸ್ತಿ ನುಂಗೋಕೆ ಹೋಗಲ್ಲ ನಾನು, ತುಂಬಾನೇ ಸೈಡ್ ಎಫೆಕ್ಟ್ಸ್ ಆಗ್ಬಿಡುತ್ತೆ ಅಂತ ಹೇಳಿ. ನೀವು ಸಹ ಯಾರು ಮಾತ್ರೆಗಳನ್ನ ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much for watching my channel.